ದಳಪತಿ ವಿಜಯ್ ಕೊನೆಯ ಸಿನಿಮಾಕ್ಕೆ ಕನ್ನಡದ ವಿಲನ್. ಹೌದು, ದಳಪತಿ ವಿಜಯ್ ಅರವತ್ತೊಂಬತ್ತನೇ ಸಿನಿಮಾ ಜನನಾಯಕನ್ ಶೂಟಿಂಗ್ ಶುರುವಾಗಿದೆ. ಇದು ವಿಜಯ್ ಅವರು ನಟಿಸುತ್ತಿರುವ ಕೊನೆಯ ಸಿನಿಮಾ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜಕೀಯ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿರುವ ಅವರು ತಮಿಳ್ ಈ ಸ್ಟಾರ್ ನಟ ಸಿನಿಮಾಗೆ ಗುಡ್ ಬೈ ಅನ್ನ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ನಡೆಯಲಿರುವ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ರಾಜಕೀಯ ಪಕ್ಷವನ್ನ ಅಖಾಡಕ್ಕೆ ಇಳಿಸುವುದಾಗಿ ನಿರ್ಧರಿಸಿದ್ದಾರೆ. ಈ ಕಾರಣಕ್ಕೆ ಕೊನೆಯ ಸಿನಿಮಾ ಜನನಾಯಕನ್ ರಿಲೀಸ್ ಆಗ್ತಿದ್ದಂತೆ ನಟನೆಗೆ ಗುಡ್ ಬೈ ಅನ್ನ ಹೇಳ್ತಾರೆ ಅನ್ನೋದು ಈಗಾಗಲೇ ಅಧಿಕೃತವಾಗಿ ತಿಳಿದು ಬಂದಿದೆ. ಆದ್ರೂ ಕೂಡ ಜನನಾಯಕನ್ ಅಲ್ಲದೆ ಇನ್ನೂ ಒಂದು ಸಿನಿಮಾದಲ್ಲಿ ದಳಪತಿ ವಿಜಯ್ ಅವರು ನಟಿಸಲಿದ್ದಾರೆ ಅನ್ನೋ ವದಂತಿಗಳು ಕೇಳಿ ಬರ್ತಾ ಇವೆ. ಆದರೆ ಅದ್ಯಾವುದಕ್ಕೂ ಅಧಿಕೃತ ಮಾಹಿತಿಗಳು ಸಿಕ್ಕಿಲ್ಲ. ಆದ್ರೆ ವಿಜಯ್ ಇನ್ನೊಂದು ಸಿನಿಮಾದಲ್ಲಿ ನಟಿಸುವುದು ಅನುಮಾನ ಎಂದು ಕಾಲಿವುಡ್ನಲ್ಲಿ ಟಾಕ್ ಇದೆ. ಅಷ್ಟಕ್ಕೂ ದಳಪತಿ ವಿಜಯ್ ಅವರ ಅರವತ್ತೊಂಬತ್ತನೇ ಸಿನಿಮಾ ಬಗ್ಗೆ ಮತ್ತೆ ವಿಷಯ ಎತ್ತಿದ್ದಕ್ಕೆ ಇದಕ್ಕೆ ಒಂದು ಕಾರಣ ಕೂಡ ಇದೆ. ಈ ಸಿನಿಮಾದಲ್ಲಿ ಕನ್ನಡಿಗರೇ ಹೆಚ್ಚು ಮಂದಿ ನಟಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಭಾಸ್ ಎದುರು ಖಡಕ್ ವಿಲನ್ ಲುಕ್ ಕೊಟ್ಟಿದ್ದ ಕನ್ನಡದ ನಟ ದಳಪತಿ ವಿಜಯ್ ಎದುರು ಅಬ್ಬರಿಸಲಿದ್ದಾರೆ. ದಳಪತಿ ವಿಜಯ್ ಕೊನೆಯ ಸಿನಿಮಾದಲ್ಲಿ ವಿಲನ್ ಕನ್ನಡದ ನಟ ಅನ್ನೋದು ಸದ್ಯದ ಸುದ್ದಿ. ಈಗಾಗಲೇ ಅದೇ ನಟ ವಿಲನ್ ಅನ್ನೋದು ಫೈನಲ್ ಆಗ್ತಿದೆಯಂತೆ. ಪ್ರಶಾಂತ್ ನೀಲ್ ನಿರ್ದೇಶಿಸಿದ ಸಲಾರ್ ಸಿನಿಮಾದಲ್ಲಿ ಪ್ರಭಾಸ್ ಎದುರು ಖಡಕ್ ಲುಕ್ ಕೊಟ್ಟಿದ್ದ ಬಜರಂಗ್ ಶೆಟ್ಟಿ ಜನನಾಯಕನ್ಗೆ ವಿಲನ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ದಳಪತಿ ವಿಜಯ್ ಎದುರು ಬಜರಂಗ್ ಶೆಟ್ಟಿ ಖಡಕ್ ಫೈಟ್ ಅನ್ನ ಮಾಡಲಿದ್ದಾರೆ. ಆದ್ರೆ ಈ ಸುದ್ದಿಯನ್ನ ಕೆವಿಎನ್ ಪ್ರೊಡಕ್ಷನ್ ಅಧಿಕೃತವಾಗಿ ಅನೌನ್ಸ್ ಮಾಡಿಲ್ಲ. ಶೀಘ್ರದಲ್ಲೇ ಈ ವಿಷಯವನ್ನ ಈ ಸಂಸ್ಥೆ ರಿವೀಲ್ ಮಾಡುವ ಸಾಧ್ಯತೆ ಇದೆ.